ಬೆಳ್ತಂಗಡಿ ತಾಲೂಕಿನ ಅಗ್ರಗಣ್ಯ ಸಾಮಾಜಿಕ ಹಾಗೂ ಧಾರ್ಮಿಕ ನಾಯಕರಾಗಿರುವಂತಹ ಧರಣೇಂದ್ರ ಕೆ ಜೈನ್ ಅವರು ವೃತ್ತಿಯಲ್ಲಿ ಅಧ್ಯಾಪಕರಾಗಿದ್ದಾರೆ. ನಾಡಿನ ಅನೇಕ ಧಾರ್ಮಿಕ ಹಾಗೂ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರೂವಾರಿಗಳಾಗಿ, ಆ ಕಾರ್ಯಕ್ರಮಗಳ ನಿರೂಪಕರಾಗಿ, ಆ ಕಾರ್ಯಕ್ರಮಗಳ ಸಂಯೋಜಕರಾಗಿ ಅತ್ಯುತ್ತಮ ಸಾಮಾಜಿಕ ಹಾಗೂ ಧಾರ್ಮಿಕ ಸಂಘಟನೆಯನ್ನು ಮಾಡುತ್ತಿರುವವರು ಧರಣೇಂದ್ರ ಕೆ ಜೈನ್ ಅವರು. ನಮ್ಮ ಈ ಕಾರ್ಯಕ್ರಮದ ಮೂಲಕ ಅವರೊಂದು ಹೊಸದೊಂದು ಪ್ರಾಯೋಜಕತ್ವಕ್ಕೆ ನಾಂದಿ ಹಾಡಿದ್ದಾರೆ. ತಮ್ಮ ಮಗಳ ಮದುವೆಯ ಮಹೋತ್ಸವದ ನಿಮಿತ್ತವಾಗಿ ಈ ಕಾರ್ಯಕ್ರಮದ ಪ್ರಾಯೋಜಕತ್ವವನ್ನು ವಹಿಸಿದ್ದಾರೆ. ಅವರ ಪುತ್ರಿ ಚಿ ಸೌ ಅಂಚಿತಾ ಡಿ ಜೈನ್ ಹಾಗೂ ಅಳಿಯ ಚಿ ಆಕರ್ಷ್ ಆರ್ ಜೈನ್ ಇವರ ವಿವಾಹ ಮಹೋತ್ಸವದ ನಿಮಿತ್ತವಾಗಿ ಪ್ರಾಯೋಜಕತ್ವವನ್ನು ವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಬೆಂಬಲವನ್ನು ನೀಡಿದ್ದಾರೆ. ಜೈನರೇ ಆಗಲಿ ಅಥವಾ ಯಾರೇ ಆಗಿರಲಿ, ಮದುವೆಗೆ ಲಕ್ಷಾಂತರ ರೂಪಾಯಿಗಳನ್ನು ನಾವು ಖರ್ಚು ಮಾಡುತ್ತೇವೆ. ಆದರೆ ಧಾರ್ಮಿಕ ಅಂತ ಹೇಳುವಾಗ ನಾವು ಹಿಂದೆ ಮುಂದೆ ನೋಡ್ತೇವೆ. ಆ ಕಾರ್ಯಕ್ರಮಕ್ಕೆ ಒಂದು ಧನ ವಿನಿಯೋಗ ಅಥವಾ ದಾನ ಧರ್ಮ ಮಾಡಬೇಕಾದ್ರೆ ನಾವು ಹಿಂದೆ ಮುಂದೆ ನೋಡ್ತೇವೆ. ಬೇರೆಲ್ಲ ಕಾರ್ಯಕ್ರಮಗಳಿಗೂ ನಾವು ನಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಿರಲಿ ಅಥವಾ ಅನ್ಯ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ ಅದಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ನಾವು ವ್ಯಯಿಸುತ್ತೇವೆ. ಇಂತಹ ಒಂದು ಧಾರ್ಮಿಕ ಸಂಸ್ಕಾರದ ಕಾರ್ಯಕ್ರಮಕ್ಕೆ ಒಂದು ಪ್ರಾಯೋಜಕತ್ವವನ್ನು ನೀಡು ನೀಡುವ ಮೂಲಕ ನಮ್ಮ ಕಾರ್ಯಕ್ರಮಗಳಿಗೆ ಆದರ್ಶರಾಗಿ ಈ ಕಾರ್ಯಕ್ರಮವನ್ನು ಒಂದು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬರಲು ಅವರು ನಮಗೆ ಪ್ರೇರೇಪಣೆಯನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ನಾವೆಲ್ಲರೂ ಗೌರವಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಜೈ ಜಿನೇಂದ್ರಗಳನ್ನು ಅರ್ಪಿಸೋಣ. ಜೈ ಜಿನೇಂದ್ರ ಸರ್.
ಜೈ ಜಿನೇಂದ್ರ.
ಮಕ್ಕಳೇ, ಇವರು ವೃತ್ತಿಯಲ್ಲಿ ಅಧ್ಯಾಪಕರಾಗಿದ್ದು ಲಕ್ಷಾಂತರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿರುತ್ತಾರೆ. ಉತ್ತಮ ಅಧ್ಯಾಪಕರಾಗಿ ಪ್ರಶಸ್ತಿಯನ್ನು ಪಡೆದುಕೊಂಡ ಇವರು ನಾಡಿನ ಹೆಸರಾಂತ ನಿರೂಪಕರಾಗಿಯೂ ಅನೇಕ ಧಾರ್ಮಿಕ ಮಹಾಮಸ್ತಕಾಭಿಷೇಕಗಳು, ಪಂಚಕಲ್ಯಾಣಗಳು ಮುಂತಾದ ಕಾರ್ಯಕ್ರಮಗಳಲ್ಲಿ ನಿರೂಪಕರಾಗಿಯೂ ಕೂಡ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ಇದೀಗ ಈ ವೇದಿಕೆ ಧರಣೇಂದ್ರ ಕೆ ಜೈನ್ ಮದ್ದಡ್ಕ ಇವರಿಗೆ.
ಎಲ್ಲರಿಗೂ ಜೈ ಜಿನೇಂದ್ರ. ಬಹಳ ಮುಖ್ಯವಾಗಿ ಈ ನಿರಂಜನ ಲಹರಿಯ ಮುಖಾಂತರ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಗೌರವಾನ್ವಿತ ನಿರಂಜನ್ ಕುದ್ಯಾಡಿಯವರೇ, ವಿಶೇಷವಾಗಿ ನಮ್ಮ ಭವಿಷ್ಯದ ರೂವಾರಿಗಳಾಗಿರುವಂತಹ ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸುವಲ್ಲಿ ತನ್ನನ್ನು ತಾನು ನೂರಕ್ಕೆ ನೂರರಷ್ಟು ತೊಡಗಿಸಿಕೊಂಡು ಕೊರೋನಾ ಎನ್ನುವ ಮಹಾಮಾರಿಯು ವಿಶ್ವಕ್ಕೆ ಬಾಧಕವಾದರೂ ನಮ್ಮ ಸಮಾಜದ ದೈನ ಧರ್ಮಕ್ಕೆ ಒಂದು ರೀತಿಯ ಪೂರಕವಾದ ವಾತಾವರಣವನ್ನು ನಿರ್ಮಿಸಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತೇನೆ. ಬಹಳ ಮುಖ್ಯವಾಗಿ ನಿರಂಜನ್ ಕುದ್ಯಾಡಿಯವರು ಅದು ಚಿತ್ರಕಲೆ ಇರ್ಬೋದು ಅಥವಾ ಧರ್ಮ ಸಂಸ್ಕಾರದ ವಿಚಾರಗಳಿರ್ಬೋದು ಅಥವಾ ಭಜನೆಗಳಿರ್ಬೋದು, ಬೇರೆ ಬೇರೆ ರೀತಿಯ ಆಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇದರ ಉದ್ದೇಶ ನಮ್ಮ ಸಮಾಜದ ಪ್ರತಿ ಓರ್ವರಲ್ಲಿಯೂ ನಮ್ಮ ಧರ್ಮದ ಒಂದಷ್ಟು ವಿಮರ್ಶೆಗಳು ನಡೆಯಬೇಕು, ವಿಚಾರಗಳು ತಿಳಿಯಬೇಕು, ಅವರೊಂದಷ್ಟು ಧರ್ಮದ ದಾರಿಯಲ್ಲಿ ನಡೀಬೇಕು ಎನ್ನುವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕಾಗಿ ಅವರಿಗೆ ಮೊದಲಿಗೆ ಗೌರವದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಇಲ್ಲಿ ಇವತ್ತು ಚಿನ್ನರ ಒಂದು ಭಜನಾ ಕಾರ್ಯಕ್ರಮ ತಮಗೆಲ್ಲ ಗೊತ್ತೇ ಇದೆ ಮಕ್ಕಳೇ. ಯಾರು ಭಜನೆಯನ್ನ ಮಾಡುತ್ತಾರೋ ಅವರು ಯಾವತ್ತೂ ಕೂಡ ವಿಭಜನೆಯಾಗದೆ ಸಂಯೋಜನೆಯಲ್ಲಿ ಮುಂದೆ ಸಾಗ್ತಾರೆ ಎನ್ನುವಂಥದ್ದು ನಾವೆಲ್ಲ ಅರಿತುಕೊಳ್ಬೇಕು. ಯಾಕೆ ಈ ಮಾತು ಅಂದ್ರೆ, ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾದ್ದು, ಇವತ್ತು ಈ ಭಜನಾ ಕಾರ್ಯ ಒಂದು ಭಜನೆಯಲ್ಲಿ ಪಾಲ್ಗೊಳ್ಳುತ್ತಿರುವ ಚಿನ್ನರಿಗೆ ಪ್ರೋತ್ಸಾಹ ಕೊಡುವಂತ ಉದ್ದೇಶಕ್ಕಾಗಿ ಕಾರ್ಯಕ್ರಮದ ಪ್ರಾಯೋಜಕತ್ವ ವಹಿಸಿದ್ದೇನೆ. ಆದ್ರೆ ಇಲ್ಲಿ ನನ್ನ ಮಗಳ ಮದುವೆ ಒಂದು ನಿಮಿತ್ತ ಮಾತ್ರ, ಉದ್ದೇಶ ಇಷ್ಟೇ. ನಮ್ಮ ಸಮಾಜದಲ್ಲಿ ಸಾವಿರ ಸಾವಿರಕ್ಕಿಂತಲೂ ಹೆಚ್ಚು ಜನ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮನೆಯಲ್ಲಿ ಮಾಡ್ತಾರೆ, ಅಥವಾ ಒಂದು ಸಭಾಭವನದಲ್ಲಿ ಮಾಡ್ತಾರೆ, ಅಥವಾ ಸಮಾಜದಲ್ಲಿ ಮಾಡ್ತಾರೆ, ಬೇರೆ ಬೇರೆ ಒಂದು ದೇಣಿಗೆ ಕೊಡ್ತಾರೆ. ಅದರೊಂದಿಗೆ ಇಂತಹ ಧಾರ್ಮಿಕದಲ್ಲಿಯೂ ತನ್ನನ್ನು ತೊಡಗಿಸಿಕೊಳ್ಬೇಕು, ಅವರ ನೆನಪಿಗಾಗಿ ಈ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಹೆಸರಿಗೊಂದು ಮಗಳ ಮದುವೆ, ಆದ್ರೆ ಮಗಳ ಮದುವೆ ಉದ್ದೇಶ ಇಟ್ಟುಕೊಂಡು ಇದು ಮಕ್ಕಳಿಗೆ ಪೂರಕವಾದ ವಾತಾವರಣ ನಿರ್ಮಿಸುವುದಕ್ಕಿಂತ ಮುಖ್ಯವಾಗಿ ಆ ಮನೆಯವರಿಗೆ ಮಾಹಿತಿ ತಿಳಿಬೇಕು ಎನ್ನುವ ಉದ್ದೇಶಕ್ಕಾಗಿ ಇದನ್ನು ನಾನು ಮಾಡಿದ್ದೇನೆ. ವಿನಃ ಬೇರೆ ಯಾವುದು ಡಂಬಾಚಾರ ಅಲ್ಲ, ಅಹಂಕಾರ ಅಲ್ಲ, ಅಹಂ ಅಲ್ಲ. ಇಲ್ಲಿ ಮಕ್ಕಳಿಗೆ ನನ್ನ ಪ್ರೀತಿ ಕಿವಿ ಸೂಚನೆ ಏನಂದ್ರೆ, ನೀವೆಲ್ಲರೂ ಕೂಡ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಕಾಣುತ್ತಿರುವಂತ ಹೆಚ್ಚಿನ ಮಕ್ಕಳು, ನೀವು ಆ ಒಂದು ಹಾಡುವಾಗಲೇ, ನಾನು ಈಗ ಎರಡು ಹಾಡು ಕೇಳಿದೆ, ತುಂಬಾ ಖುಷಿ ಆಗ್ತಾ ಇದೆ. ಹಾಗಾದ್ರೆ ಆದ್ರೆ ಒಂದು ವಿಷಯ ಏನಂದ್ರೆ, ಇದನ್ನ ಮನಸ್ಸಿಟ್ಟು ಮಾಡಿ. ಹಿರಿಯರು ಹೇಳ್ತಾರೆ ನೋಡಿ, ಯೋಚಿಸಿ, ಯೋಜಿಸಿ, ತಯಾರಿಸಿ. ಒಂದು ಮಾತಿದೆ, ನಿಮ್ಗೆ ಗೊತ್ತೇ ಇದೆ ಮಕ್ಕಳೇ, ಕಲಿಯುವಾಗ ಕಷ್ಟ, ಕಲಿತ ಮೇಲೆ ಇಷ್ಟ, ಕಲಿಯದಿದ್ದರೆ ನಷ್ಟ, ತಿಳಿಯಬೇಕು ಸ್ಪಷ್ಟ. ಅಂದ್ರೆ ನೀವು ಭಜನೆ ಕಲಿಯುವಾಗ ಸ್ವಲ್ಪ ಕಷ್ಟ ಇರ್ಬೋದು, ಕಲಿತ ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ, ಕಲಿಯದಿದ್ರೆ ನಿಮ್ಗೇ ನಷ್ಟ ಆಗುತ್ತೆ. ಇದನ್ನ ನೀವು ತಿಳ್ಕೊಳ್ಬೇಕಾದ್ದು ಸ್ಪಷ್ಟ. ಇದು ನಿಮ್ಮ ಕಲಿಕೆ, ನಿಮ್ಮ ವಾತಾವರಣ, ನಿಮ್ಮ ಮನೆಯಲ್ಲಿ, ನಿಮ್ಮ ಎಲ್ಲ ಬಂಧುಗಳಲ್ಲಿ, ಪ್ರತಿಯೊಬ್ಬರಲ್ಲಿ ಇದನ್ನು ಹಂಚಿಕೊಳ್ಳಿ. ಭಜನೆ ಎನ್ನುವಂಥದ್ದು ಇವತ್ತು ಬಹಳ ಮುಖ್ಯವಾಗಿ ಧರ್ಮಸ್ಥಳದ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಕಳೆದ ಹಲವಾರು ವರ್ಷಗಳಿಂದ ಭಜನಾ ಕಮ್ಮಟ ಅಂತ ಮಾಡ್ತಾರೆ. ಯಾಕಾಗಿ ಆ ಭಜನಾ ಕಮ್ಮಟ ಮಾಡಿದ ಮೇಲೆ ಇವತ್ತು ಎಷ್ಟು ಬದಲಾವಣೆಗಳು ಆಗ್ತಾ ಇವೆ ಅಂದ್ರೆ, ಒಂದು ಊರಿನ ಬ್ರಹ್ಮ ಕಲಶ ಇರಲಿ, ಅಥವಾ ಒಂದು ಊರ ಜಾತ್ರೆ ಇರಲಿ, ಅಥವಾ ಒಂದು ಪ ಬಸದಿಯ ಪಂಚಕಲ್ಯಾಣ ಇರಲಿ, ಅಥವಾ ಒಂದು ಯಾವುದೇ ಉತ್ಸವಗಳಿರ್ಲಿ, ಅಲ್ಲಿ ಭಜನಾ ತಂಡಗಳು ಇದ್ದೇ ಇರ್ತವೆ. ಕಾರಣ ಏನು? ಇದಕ್ಕೆ ಮೂಲ ಮಂತ್ರವನ್ನ ಬೀಜವನ್ನ ಬಿತ್ತಿದವರು ಪೂಜ್ಯರು. ಆ ಪೂಜ್ಯರು ಬಿತ್ತಿದ ಬೀಜವನ್ನ ನಾವು ಬೆಳೆಸಿ ಒಳ್ಳೆಯ ಹೆಮ್ಮರವಾಗಿಸ್ಬೇಕೇ ವಿನಃ ಅದಕ್ಕೆ ವಿಷವನ್ನು ಹಾಕಿ ಕೊಲ್ಲುವ ಕೆಲಸ ಮಾಡಬಾರ್ದು. ಅಂದ್ರೆ ಮಕ್ಕಳಿಗೆ ಈ ಒಂದು ಸಂಸ್ಕಾರವನ್ನು ಕೊಡುವ ಕೆಲಸವನ್ನ ನಾವೆಲ್ಲ ಜೊತೆಯಾಗಿ ಮಾಡಬೇಕು. ಇವತ್ತು ಮುಖ್ಯವಾಗಿ ನಿರಂಜನ್ ಕುದ್ಯಾಡಿಯವರು ಹೇಳಿದ ತಕ್ಷಣ ನಾನು ಒಪ್ಪಿಕೊಳ್ಳಿಕ್ಕೆ ಕಾರಣ ಇಷ್ಟೇ, ಇದು ನಮ್ಮ ಸಮಾಜದ ರತ್ನಗಳು. ತಾವು ನಮ್ಮ ಸಮಾಜದ ರತ್ನಗಳು, ನಮ್ಮ ಸಮಾಜದ ರತ್ನಗಳು ಈ ಭಜನೆಯಲ್ಲಿ ತೊಡಗಿಸಿಕೊಂಡ್ರೆ ನೀವು ಬೆಳೆಯುವುದರೊಂದಿಗೆ ನಿಮ್ಮ ಮನೆಯವರಿಗೆ ನೀವು ಮಾದರಿ ಆಗ್ತೀರಿ, ಸಮಾಜಕ್ಕೂ ಮಾದರಿ ಆಗ್ತೀರಿ. ಮುಖ್ಯವಾಗಿ ನಿಮ್ಮಲ್ಲೆಲ್ಲರೊಂದು ಮಕ್ಕಳೇ ಪ್ರೀತಿಯ ವಿನಂತಿ ಏನಂದ್ರೆ, ಯಾರು ಕೂಡ ಯಾರು ನಮ್ಮ ಧರ್ಮವನ್ನ ಬಿಟ್ಟು ಬೇರೆ ಧರ್ಮವನ್ನು ಗೌರವಿಸಿ, ಪ್ರೀತಿಸಿ, ಪ್ರೋತ್ಸಾಹಿಸಿ, ಆದರೆ ನಮಗೆ ನಮ್ಮ ಧರ್ಮವೇ ಶ್ರೇಷ್ಠ ಅಲ್ಲ, ಸರ್ವಶ್ರೇಷ್ಠ ಎಂಬುದನ್ನು ಯಾವತ್ತೂ ಮರಿಬೇಡಿ. ಯಾಕೆಂದ್ರೆ ಜೈನ ಧರ್ಮೀಯರು ಅಂತ ಹೇಳಿದ್ರೆ ಸಮಾಜದಲ್ಲಿ ನಮಗೆ ವಿಶೇಷ ಸ್ಥಾನಮಾನ ಇದೆ. ಯಾವಾಗ ನಾವಿಟ್ಟುಕೊಂಡಾಗ ನಾವಿಟ್ಟುಕೊಂಡಾಗ. ಆದ್ರಿಂದ ನೀವು ಅಷ್ಟೇ ನಮ್ಮತನವನ್ನು ಎಲ್ಲೂ ಬಿಟ್ಟು ಬಿಡಬೇಡಿ, ಎಲ್ಲೂ ಕೂಡ ನಮ್ಮತನ ನಮ್ಮಲ್ಲೇ ಇರಬೇಕು. ಹಾಗೆಂತ ಅದು ಅಹಂ ಅಲ್ಲ, ಅದು ಪಾಲನಾ ಧರ್ಮ, ನಿಜವಾದ ಧರ್ಮ. ಯಾಕಂದ್ರೆ ನಾವು ಪ್ರತಿಯೊಬ್ಬರು ಇವತ್ತು ಹೆಚ್ಚಾಗಿ ನೋಡ್ತೇವೆ, ನೀವು ಇವಾಗ ಒಳ್ಳೆ ಭಜನೆ ಹೇಳ್ತೀರಿ, ನಮ್ಮ ಯಾವುದು ಬೆಳಗ್ಗೆ ಎದ್ದಂತ ಪಂಚನಮಸ್ಕಾರ ಹೇಳ್ತೀರಿ, ಪ್ರತಿಯೊಂದು ಮಾಡ್ತೀರಿ, ಬೆಳೀತಾ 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 ಇದನ್ನ ಮರಿತೀರಿ, ಮರಿಬೇಡಿ. ಇದು ಯಾವತ್ತೂ ಕೂಡ ಪ್ರತಿಯೊಬ್ಬರು ನಿಮ್ಮ ಬದುಕಿನಲ್ಲಿ ಪಾಲನೆ ಮಾಡ್ಬೇಕು. ನಾವು ಆದಷ್ಟು ನೂರಕ್ಕೆ ನೂರು ಮಾಡಿ ಅಂತ ನಾನು ಹೇಳೋದಿಲ್ಲ, ಶಾಲೆಗೆ ಹೋಗೋ ಕಷ್ಟ ಆಗುತ್ತೆ ಒಪ್ತೇನೆ, ಆದ್ರೆ ದಿನಕ್ಕೆ ಒಂದು ಕನಿಷ್ಠ ಒಂಬತ್ತು ಸಲ ಪಂಚನಮಸ್ಕಾರ ಹೇಳಲಿಕ್ಕೆ ಕಷ್ಟ ಇಲ್ಲ, ರಾತ್ರಿ ಮಲಗುವ ಮುಂಚೆ ಒಂದು ಭಜನೆ ಹೇಳಲಿಕ್ಕೆ ಕಷ್ಟ ಇಲ್ಲ. ಪ್ರತಿಯೊಬ್ಬರು ಬೆಳಗ್ಗೆ ಎದ್ದ ತಕ್ಷಣ ಒಂದು ಏನು ಸ್ನಾನ ಮಾಡಿ ಬಂದು ಪಂಚನಮಸ್ಕಾರ ಹೇಳಿದ್ದೆ, ಭಗವಂತನ ಮುಂದೆ ಶರಣು ಆಗಿ ಮತ್ತೆ ಹೋಗಿ, ಅದರೊಂದಿಗೆ ಮನೆಯಲ್ಲಿರುವಂತ ಪ್ರತ್ಯಕ್ಷ ದೇವರು ಹೆತ್ತವರು ಅಪ್ಪ ಅಮ್ಮ ಅವರನ್ನ ಒಂದು ಪಾದ ಮುಟ್ಟಿ ನಮಸ್ಕಾರ ಮಾಡಿ ತೆರಳಿ, ಆಗ ನಾವೆಲ್ಲ ಬೆಳೆಯುತ್ತೇವೆ, ನಮಗೆ ಇದೊಂದು ಮಾದರಿ ಆಗುತ್ತೆ. ಆದ್ರಿಂದ ಎಲ್ಲರಲ್ಲೂ ವಿನಂತಿ ಇಷ್ಟೇ, ನಾನಿವತ್ತು ಅಧ್ಯಕ್ಷ ಅಂತ ಹೇಳೋದಿಲ್ಲ, ಈ ಕಾರ್ಯಕ್ರಮದಲ್ಲಿ ಪ್ರಾಯೋಜಕತ್ವ ವಹಿಸಲಿಕ್ಕೆ ಮೂಲ ಕಾರಣ ಮುಂದೆ ಯಾವುದೇ ಮನೆಗಳಲ್ಲಿ ಯಾವುದೇ ಧಾರ್ಮಿಕ ವಿಚಾರಗಳಿರ್ಬೋದು ಅಥವಾ ಉತ್ಸವಾದಿಗಳಿರ್ಬೋದು, ಏನು ನಡೆದ್ರು ಆದ್ರೆ ಒಂದು ಭಾಗ ಧಾರ್ಮಿಕ ಕ್ಷೇತ್ರಕ್ಕೆ ತೆಗೆದಿಟ್ಟು ಅದಕ್ಕೆ ಪ್ರೋತ್ಸಾಹ ಕೊಡಿ ಎನ್ನುವಂಥದ್ದೇ ನನ್ನ ಕಳಕಳಿಯ ಪ್ರಾರ್ಥನೆ. ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಗೌರವಾನ್ವಿತ ನಿರಂಜನ್ ಕುದ್ಯಾಡಿಯವರಿಗೆ ನಮ್ಮೆಲ್ಲ ಸಮಾಜದ ಪರವಾಗಿ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳೇ, ಭವಿಷ್ಯ ನಿಮ್ಮಲ್ಲಿದೆ, ಅದನ್ನ ಬೆಳೆಸಿಕೊಳ್ಳಿ, ಉಳಿಸಿಕೊಳ್ಳಿ, ಹೆತ್ತವರ ಗೌರವವನ್ನ ಉಳಿಸಿ ಬೆಳೆಸಿ. ವಂದನೆಗಳು. ಜೈ.